Hello everyone, welcome back to Kashvija Kannada vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಹಾಗೆಯೇ ಎಲ್ರಿಗೂ ಗುಡ್ ಮಾರ್ನಿಂಗ್. ಸೊ ಇದು ನಾನು ವ್ಲಾಗ್ನ ಸಿಕ್ಸ್ ತರ್ಟಿಯಿಂದ ಸ್ಟಾರ್ಟ್ ಮಾಡಿರೋ ಅಂಥದ್ದು. ಸುತ್ತ ಎಷ್ಟು ಪ್ರಶಾಂತವಾಗಿತ್ತಂತಂದರೆ ಬೆಳಗ್ಗೆ ತುಂಬ ಅಂದರೆ ತುಂಬ ಪ್ರಶಾಂತವಾಗಿತ್ತು. ಇನ್ನೂ ಯಾರು ಅಷ್ಟೊಂದು ಜನ ಓಡಾಡ್ತಾ ಇರಲಿಲ್ಲ. ಸೊ ಮೇಲ್ಗಡೆ ಅಂತೂ ನಾನು ಬೆಳಗ್ಗೆ ಎದ್ದು ಹೋಗೋದೇ ಇಲ್ಲ. ಬೆಳಗ್ಗೆ ಎದ್ದಿದ ತಕ್ಷಣ ಬಾಗಿಲು ತೊಳೆಯೋದೇ ಆಗುತ್ತೆ. ಸೊ ಇವತ್ತು ಫ್ರೀಯಾಗಿ ಮೇಲ್ಗಡೆ ಒಂದು ಸ್ವಲ್ಪ ಹೋಗಿ ಬಂದೆ ಟೆರೆಸ್ ಮೇಲ್ಗಡೆ. ಮೈಂಡ್ ಎಷ್ಟು ಫ್ರೀ ಅನ್ನಿಸ್ತಾ ಇತ್ತು ಅಂದರೆ ತುಂಬ ಅಂದರೆ ತುಂಬ ಫ್ರೀ ಅನ್ನಿಸ್ತಾ ಇತ್ತು. ನಾವು ಬೆಳಿಗ್ಗೆ ಎದ್ದಿದ ತಕ್ಷಣ ಕೆಲಸಗಳನ್ನ ಸ್ಟಾರ್ಟ್ ಮಾಡ್ಕೊಂಡ್ಬಿಡ್ತೀವಿ. ಒಂದು ಸ್ವಲ್ಪ ನಮಗೆ ಅಂತ ಒಂದು ಟೂ ಮಿನಿಟ್ಸ್ ತ್ರೀ ಮಿನಿಟ್ಸ್ ಈ ಥರ ಟೈಮ್ ಸ್ಪೆಂಡ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಮೈಂಡ್ ನಮಗೆ. ಆ್ಯಕ್ಚುಲಿ ಮೇಲ್ಗಡೆ ಟೆರೆಸ್ ಮೇಲೆ ಹೋಗೋದಕ್ಕೆ ಕೂಡ ಒಂದು ಕಾರಣ ಇದೆ, ಅದು ನಾನು ಮುಂದೆ ತಿಳಿಸ್ತೀನಿ ನಾನು ಯಾಕೆ ಇಷ್ಟು ಫ್ರೀಯಾಗಿದ್ದೀನಿ ಇವತ್ತು ಅಂತ ಹೇಳಿ. ಏಕೆ ಅಂತಂದರೆ ಆಲ್ಮೋಸ್ಟ್ ಸಿಕ್ಸ್ ಸಿಕ್ಸ್ ತರ್ಟಿ ಆಗೋದು ಆಗೋದ್ರೆ ಕೆಲಸಗಳಾಗೋದೇ ಲೇಟ್ ಆಗಿಬಿಡುತ್ತೆ. ಆಮೇಲೆ ಆಫೀಸ್ಗೆ ಹೋಗೋದು ಕೂಡ ತುಂಬ ತಡ ಆಗುತ್ತೆ ಆ ಥರ ಲೇಟ್ ಆದರೆ. ಸೊ ಏನು ರೀಸನ್ ಅಂತ ಅಂದರೆ ನಾನು ನನ್ನ ಕೆಲಸನ ಬಿಟ್ಟಿದ್ದೀನಿ, ಹಾಗಾಗಿ ನನಗೆ ಇಷ್ಟು ಫ್ರೀ ಸಿಕ್ತು ಸ್ವಲ್ಪ ಆರಾಮಾಗಿ ಟೈಮ್ನ ಸ್ಪೆಂಡ್ ಮಾಡೋದಕ್ಕೆ. ಇಲ್ಲ ಅಂತಂದಿದ್ರೆ ಸಿಕ್ಸ್ ತರ್ಟಿವರೆಗೂ ಇಷ್ಟೊಂದು ಟೈಮ್ ಕೊಡೋದಕ್ಕೆ ಆಗ್ತಿರ್ಲಿಲ್ಲ. ಯಾಕೆ ಅಂತಂದರೆ ಸಿಕ್ಸ್ ತರ್ಟಿ ಅಷ್ಟರಲ್ಲೆಲ್ಲ ಒಂದು ಇಲ್ಲ ಒಂದು ಸಿಕ್ಸ್ ಫಾರ್ಟಿ ಫೈವ್ ಒಳಗಡೆನೆ ಬಾಗಿಲೆಲ್ಲ ತೊಳೆದಾಗೋದ್ರೆ ಸೊ ಚೆನ್ನಾಗಿರುತ್ತೆ. ಇಲ್ಲ ಅಂತಂದರೆ ಬೇರೆ ಕೆಲಸಗಳು ನಾನು ಯಾವುದೂ ಮಾಡ್ಕೊಳಕ್ಕೆ ಆಗ್ತಿರ್ಲಿಲ್ಲ. ನಾನು ಕೆಲಸ ಬಿಟ್ಟಿರೋ ಕಾರಣದಿಂದ ನಾನು ಇಷ್ಟೊಂದು ಫ್ರೀಯಾಗಿ ಪೀಸ್ಫುಲ್ಲಾಗಿ ನನ್ನ ಮೈಂಡನ್ನ ಫ್ರೆಶ್ ಮಾಡಿಕೊಂಡು ಕೆಲಸಗಳನ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬೆಳಿಗ್ಗೆ ಎದ್ದಿದ ತಕ್ಷಣ ನೇಚರ್ನ ನೋಡ್ತಾ ಇದ್ದರೆ ಏನೋ ಒಂಥರ ಖುಷಿ ಆಗ್ತಾಯಿತ್ತು. ಅದರಲ್ಲೂ ಅವಾಗ ತಾನೇ ತಣ್ಣ ಗಾಳಿ ಬೀಸ್ತಾ ಇತ್ತು. ಆ ಟೈಮೆಲ್ಲ ವಾತಾವರಣ ಎಲ್ಲ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಒಂದು ಟೂ ತ್ರೀ ಮಿನಿಟ್ಸ್ ಇದೆ ಅಷ್ಟೇನೆ, ಅದೇ ಏನೋ ಒಂಥರ ಖುಷಿ ಕೊಡ್ತಾಯಿತ್ತು. ಸೊ ಅದೆಲ್ಲ ಆದಮೇಲೆ ಸರಿ ಬಾಗಿಲು ತೊಳೆದ್ಬಿಡೋಣ, ಇನ್ನೇನು ಟೈಮ್ ಆಗ್ತಾಯಿದೆ ಅಲ್ಲ ಅಂತ ಹೇಳಿ ಕೆಳಗಡೆ ಬಾಗಿಲು ತೊಳ್ಕೊಳ್ಳೋಕ್ಕೆ ಅಂತ ಹೇಳಿ ಬಂದೆ. ಕೆಳಗಡೆ ನಾವೇನು ಮಾಡ್ತೀವಿ ಅಂತಂದರೆ ನಾವೊಂದು ವೀಕ್ ತೊಳಿತೀವಿ ಬಾಗಿಲನ್ನ. ಸೊ ಬಾಡಿಗೆ ಮನೆಯಲ್ಲಿ ಇದ್ದಾರೆ ಒಬ್ಬರು, ಅವರು ಒಂದು ವೀಕ್ ತೊಳಿತಾರೆ. ಸೊ ಹೀಗೆ ಡಿವೈಡ್ ಮಾಡ್ಕೊಂಡಿದ್ದೀವಿ, ಅವರೊಂದು ಸ್ವಲ್ಪ ದಿನ ನಾವೊಂದು ಸ್ವಲ್ಪ ದಿನ. ಯಾಕಂತಂದರೆ ಅವರು ಕೂಡ ಕೆಲ್ಸಕ್ಕೆ ಹೋಗ್ತಾರೆ, ಹಾಗಾಗಿ ಯಾರಿಗೂ ಅಷ್ಟೊಂದು ಕಷ್ಟ ಆಗೋದು ಬೇಡ. ಒಂದೊಂದು ವೀಕ್ ಇಬ್ಬರೂ ತೊಳೆಯೋಣ ಅಂತೇಳಿ ಡಿವೈಡ್ ಮಾಡಿಕೊಂಡು ಬಾಗಿಲನ್ನು ತೊಳಿತಿರ್ತೀವಿ. ಮತ್ತು ಇವತ್ತು ಬಾಗಿಲು ಕಸ ಕೂಡ ಬೇಗ ಗುಡ್ಸಾಯಿತು. ನೀವು ನೋಡ್ಬೋದು, ನಾನು ಕಸ ಗುಡ್ಸೋಕ್ಕೆ ಮುಂಚೆ ಅಷ್ಟೊಂದು ಕಸನೇ ಇರಲಿಲ್ಲ. ಏನಂತ ಅಂದರೆ ಫಸ್ಟು ತುಂಬ ಕಸ ಇರ್ತಿತ್ತು. ಇಲ್ಲಿ ನಮ್ಮ ಮನೆ ಹತ್ರ ಹೊಂಗೆ ಮರ ಇರೋದ್ರಿಂದ ಅದ್ರ ಎಲೆಗಳು ತುಂಬ ಉದುರುತ್ತಾ ಇತ್ತು. ಆವಾಗೆಲ್ಲ ಎಲೆ ಉದುರಿ ಚಿಗುರು ಅಂತ ಟೈಮ್ ಇತ್ತಲ್ವ, ಸೊ ಆ ಟೈಮಲ್ಲಿ ತುಂಬ ಎಲೆಗಳು ಉದುರುತ್ತಾ ಇತ್ತು. ನಾವೆಷ್ಟೇ ಕ್ಲೀನಾಗೆ ಕಸ ಗುಡಿಸ್ಕೊಂಡು ಹೋದರೂ ಅದು ಒಂದು ಎರಡು ಅವರ್ಗೆಲ್ಲ ಮತ್ತೆ ಉದುರು ಬಿಟ್ಟಿರೋದು ಎಲೆಗಳು. ಸೊ ಇವಾಗ ಅದೆಲ್ಲ ಎಲೆಗಳು ಉದುರಿ ಹೊಸ ಚಿಗುರು ತುಂಬ ಚೆನ್ನಾಗಿ ಚಿಗುರಿಕೊಂಡಿದೆ, ತುಂಬ ಚೆನ್ನಾಗಿ ಕೂಡ ಕಾಣಿಸುತ್ತೆ. ಅದಕ್ಕೋಸ್ಕರ ನಾನಿವತ್ತು ಸ್ವಲ್ಪ ಹೊತ್ತು ಟೆರೆಸ್ ಮೇಲೆ ಹೋಗಿ ಮೈಂಡ್ ಫ್ರೆಶ್ ಮಾಡ್ಕೊಳ್ಳೋಣ ಅಂತ ಹೇಳಿ ಹೋಗಿದ್ದಿದ್ದು. ಅದೆಲ್ಲ ಆದಮೇಲೆ ಸೊ ಈ ಕೆಲಸಗಳನ್ನೆಲ್ಲ ಸ್ಟಾರ್ಟ್ ಮಾಡ್ಕೊತಾ ಇರೋದು ಇವತ್ತು. ಸೊ ಇವಾಗ ನಾನು ಕೆಲಸ ಬಿಟ್ಟು ಟೂ ಡೇಸ್ ಆಯಿತು ಅಷ್ಟೇ, ತುಂಬ ದಿನ ಏನಾಗಿಲ್ಲ. ಸೊ ಹಾಗಾಗಿ ಒಂದಷ್ಟು ಫ್ರೀ ಟೈಮ್ ಅಂತ ನನಗೆ ಸಿಗ್ತಾ ಇದೆ. ಫಸ್ಟೆಲ್ಲ ಅಷ್ಟೊಂದು ಫ್ರೀ ಟೈಮ್ ಸಿಗ್ತಿರಲಿಲ್ಲ, ಸಿಗ್ತಿದ್ದು ಇಲ್ಲ ಅಂತಲ್ಲ, ಬಟ್ ಆ ಟೈಮಲ್ಲಿ ನಮಗೇನು ಅನ್ಸೋದು, ಬರೀ ರೆಸ್ಟ್ ಮಾಡಬೇಕು ಅಂತ ಮಾತ್ರ ಫೀಲ್ ಆಗ್ತಿತ್ತೆ ಹೊರತು ಬೇರೆ ಏನಾದರೂ ಮಾಡಬೇಕಂತಂದರೆ ಅದು ಇಷ್ಟನೇ ಆಗ್ತಿರಲಿಲ್ಲ. ಬೇಡ ಬಿಡು, ಇನ್ನೊಂದು ದಿನ ಮಾಡೋಣ, ಮತ್ತೊಂದು ದಿನ ಮಾಡೋಣ ಅಂತ ಅಂದ್ಕೊಂಡು ಆ ಕೆಲಸಗಳನ್ನೆಲ್ಲ ನಾನು ಮುಂದೆ ಹಾಕ್ತಾಯಿದ್ದೆ. ಸೊ ನಾನು ಸ್ಟಿಚಿಂಗ್ ಮಾಡೋದ್ರಿಂದ ನಂದು ಮಿಷಿನ್ ಕೂಡ ನಾನು ಕ್ಲೀನ್ ಮಾಡ್ಕೊಂಡಿರಲಿಲ್ಲ, ಸ್ಟಿಚಿಂಗ್ ಮಿಷಿನ್ನ. ನಿನ್ನೆ ಎಲ್ಲ ಆ್ಯಕ್ಚುಲಿ ಸ್ಟಿಚಿಂಗ್ ಮಿಷಿನ್ ಎಲ್ಲ ನಾನು ಕ್ಲೀನ್ ಮಾಡಿಕೊಂಡೆ, ಆದರೆ ಅದನ್ನು ಯಾವುದು ನಾನು ಲಾಗ್ ಮಾಡಿ ತೋರ್ಸೋಕ್ಕಾಗಿಲ್ಲ ನಿಮಗೆ. ಮಿಷಿನಂತೂ ತುಂಬ ಅಂದರೆ ತುಂಬ ಗಲೀಜಾಗ್ಬಿಟ್ಟಿತ್ತು ಟೆರೆಸ್ ಮೇಲೆ ಇಟ್ಟಿರೋದ್ರಿಂದ. ಸೊ ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೀನಿ. ಸೊ ಗುರುವಾರನೇ ಅದನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡೆ. ಇದು ಶುಕ್ರವಾರದ ಲಾಗ್, ಅಂದರೆ ಇವತ್ತಿನ ಲಾಗು. ನಾನು ಗುರುವಾರದಿಂದ ನಾನು ಕೆಲಸ ಬಿಟ್ಟಿರೋ ಅಂಥದ್ದು. ಇದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಂತ ಅನ್ನಿಸ್ತು, ಹಾಗಾಗಿ ಶೇರ್ ಮಾಡ್ಕೊತಾ ಇದ್ದೀನಿ ಅಷ್ಟೇನೆ. ಹಾಗೆಯೇ ಕೆಳಗಡೆ ಎಲ್ಲ ನೀರೆಲ್ಲ ಹಾಕಿ ಬಂದು ಮೇಲ್ಗಡೆ ನಮ್ಮ ಮನೆ ಹತ್ರ ಏನು ಬಾಗಿಲಿದೆ ಅದನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಫಸ್ಟೆಲ್ಲ ಕಸ ಗುಡಿಸ್ಬಿಟ್ಟು ಆಮೇಲೆ ಬಾಗಿಲೆಲ್ಲ ಒರೆಸಿ ಎಲ್ಲ ಆದಮೇಲೆ ಹೊಸ್ಲು ಕೂಡ ತೊಳೆದ್ಬಿಟ್ಟು ಅರ್ಶಿನ ಕುಂಕುಮ ಇಡ್ತಾ ಇರೋಂಥದ್ದು. ನಾನು ಅರ್ಶಿನ ಕುಂಕುಮನ ಡೈಲಿ ಇಡ್ತೀವಿ, ಡೈಲಿ ಹೊಸ್ಲು ತೊಳೆದು ಅರ್ಶಿನ ಕುಂಕುಮ ಇಡ್ತಿರ್ತೀವಿ. ಇದು ರೆಗ್ಯುಲರ್ ರೊಟೀನೇನೆ. ಆ್ಯಕ್ಚುಲಿ ನಾನು ಬಾಗಿಲು ತೊಳೆದು ರಂಗೋಲಿ ಹಾಕಿ ಹಾಗೆಯೇ ಹೊಸ್ಲೆಲ್ಲ ತೊಳೆದು ಅದಕ್ಕೂ ಕೂಡ ಅರ್ಶಿನ ಕುಂಕುಮ ಎಲ್ಲ ಹಾಕೊಂತಂದು ನನ್ನ ಡೈಲಿ ಕೆಲಸ ಇದು. ಸೊ ಇಷ್ಟು ದಿನ ನಾನು ಯಾವತ್ತೂ ತೋರಿಸಿರಲಿಲ್ಲ ನನ್ನ ಲಾಗ್ಸಲ್ಲಿ, ಅದಕ್ಕೋಸ್ಕರ ಇವತ್ತು ನನ್ನ ಲಾಗಲ್ಲೇ ಆ್ಯಡ್ ಮಾಡ್ಕೊಂಡಿದ್ದೀನಿ. ಹಾಗೆಯೇ ಹೊಸ್ಲುನ ನಾವು ಡೈಲಿ ತೊಳೆದು ಈ ಥರ ಅರ್ಶಿನ ಕುಂಕುಮ ಇಡೋದ್ರಿಂದ ಹೊಸ್ಲು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇರುತ್ತೆ ಅಂತಂದರೆ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಏಕೆ ಅಂತಂದರೆ ಇವಾಗ ನೆನ್ನೆ ಇಟ್ಟಿರೋ ಅರ್ಶಿನ ಕುಂಕುಮ ಹೊಸ್ಲಲ್ಲಿ ಇವತ್ತು ಇರೋದೇ ಇಲ್ಲ. ಹಾಗಾಗಿ ನಾವು ಏನು ಮಾಡ್ತೀವಿ, ಡೈಲಿ ತೊಳಿತಿರ್ತೀವಿ. ಹಾಗೆಯೇ ಎಷ್ಟೋ ಸಲ ನಮಗೆ ಈ ಕೆಲಸಗಳು ತುಂಬ ಖುಷಿ ಕೊಡುತ್ತೆ. ಕೆಲವೊಂದು ಸಲ ಕಷ್ಟನೂ ಆಗ್ಬೋದು, ಇಲ್ಲ ಅಂತ ಅಲ್ಲ. ಸೊ ಕೆಲವೊಂದು ಸಲ ಅಷ್ಟೇ ಖುಷಿ ಕೂಡ ಇರುತ್ತೆ. ಮೈಂಡ್ ಈ ಥರ ಕೆಲಸಗಳಿಂದ ಆದಷ್ಟು ಫ್ರೀ ಅನಿಸ್ತಾ ಇರುತ್ತೆ. ತುಂಬ ಕ ಕಷ್ಟವಾದ ಕೆಲಸಗಳು ನಮಗೆ ಸೊ ಬಾಡಿ ಪೇಯ್ನ್ ಆಗ್ಬೋದು. ಸೊ ಇದೆಲ್ಲ ಒಂಥರ ಫ್ರೆಶ್ನೆಸ್ ಕೊಡುವಂಥ ಕೆಲಸಗಳು ನಮಗೆ. ಸೊ ರಂಗೋಲಿ ಎಲ್ಲ ಹಾಕಿ ಅರಿಶಿನ ಕುಂಕುಮ ಎಲ್ಲ ಹಾಕಾದ ಇಟ್ಟಾದಮೇಲೆ ಹೊಸ್ಲಿಗೆ, ಸೊ ಅದಾದಮೇಲೆ ರಂಗೋಲಿ ಎಲ್ಲ ಹಾಕ್ಕೊಂಡೆ. ಇದು ತುಳಸಿ ಗಿಡ ನಮ್ಮ ಮನೆ ಹತ್ರ ಇಟ್ಟಿರೋ ಅಂಥದ್ದು ಈಚೆಗಡೆ. ಸೊ ಡೈಲಿ ಇದ್ರ ಮುಂದೆ ಕೂಡ ರಂಗೋಲಿ ನಾನು ಹಾಕೇ ಹಾಕ್ತೀನಿ, ಮಿಸ್ ಅಂತೂ ಮಾಡೋದಿಲ್ಲ. ತುಂಬ ಚೆನ್ನಾಗಿ ಕಾಣಿಸುತ್ತೆ ರಂಗೋಲಿ ಬಿಡೋದ್ರಿಂದ, ನನಗಂತೂ ತುಂಬ ಇಷ್ಟ. ಆದರೆ ಹೊಸ್ಲು ಪೂರ್ತಿಯಾಗಿ ನಾವು ರಂಗೋಲಿ ಬಿಡೋದಿಲ್ಲ, ನಾನು ಆವಾಗಲೇ ತೋರಿಸಿದ್ನಲ್ವ, ಅಷ್ಟೇನೇ ರಂಗೋಲಿ ಹಾಕೋಂಥದ್ದು. ಯಾಕಂತಂದರೆ ಸೆಂಟ್ರಲ್ಲೆಲ್ಲ ಬಿಟ್ಟರೆ ನಾವು ಅವಾಗವಾಗ ಓಡಾಡ್ತಾನೆ ಇರ್ತೀವಿ. ಸೊ ಅದು ಓಡಾಡಬೇಕಾದ್ರೆ ಹಾಳಾದರೆ ಅಷ್ಟು ಚೆನ್ನಾಗಿರೋದ. ಅದರಲ್ಲೂ ರಂಗೋಲಿನ ತುಳಿಬಾರ್ದು ಅಂತ ಹೇಳ್ತಾರೆ ಹಾಕಿರೋ ರಂಗೋಲಿನ. ಅದಕ್ಕೋಸ್ಕರ ನಾವೇನು ಮಾಡಬೇಕಂತ ಅಂದರೆ, ಸೊ ಸೆಂಟ್ರಲೆಲ್ಲ ಆದಷ್ಟು ಬಿಡೋಕ್ಕೆ ಹೋಗ್ಬಾರ್ದು. ಕಡಿಮೆ ಜನ ಇದ್ದರೆ ಓಕೆ, ನಮ್ಮ ಮನೇಲಿ ಸ್ವಲ್ಪ ಜಾಸ್ತಿ ಜನ ಇದ್ದೀವಲ್ವ, ಎಲ್ಲರೂ ಬೆಳಗ್ಗೆ ಟೈಮೇ ಒಂದು ಇಪ್ಪತ್ತು ಸಲನೇ ಓಡಾಡಿರ್ತೀವಿ ಒಳಗಡೆಗೂ ಹೊರಗಡೆಗೂ. ಹಾಗಾಗಿ ನಾನು ಸಿಂಪಲಾಗೇ ರಂಗೋಲಿನ ಹಾಕ್ತೀನಿ. ಮೇಲ್ಗಡೆ ಎಲ್ಲ ರಂಗೋಲಿ ಹಾಕಾದ್ಮೇಲೆ ಕೆಳಗಡೆ ಆವಾಗಲೇ ಬಾಗಿಲು ತೊಳೆದು ಹೋದೆ ಅಲ್ವಾ. ಸೊ ಇವಾಗ ನಾನು ಕೆಳಗಡೆ ರಂಗೋಲಿ ಹಾಕ್ತಾಯಿದ್ದೀನಿ. ಯಾಕೆ ಅಂತಂದರೆ ತೇವ ಇರಬೇಕಾದ್ರೇ ರಂಗೋಲಿ ಏನಾದರೂ ಹಾಕಿದ್ರೆ ಆ ತೇವದ ಜೊತೆ ರಂಗೋಲಿ ಆದಷ್ಟು ಅಳ್ಸೋಗ್ತಾ ಇರುತ್ತೆ, ಅಷ್ಟೊಂದು ಚೆನ್ನಾಗಿ ಕಾಣಿಸೋದಿಲ್ಲ. ಅದಕ್ಕೆ ನಾನು ಏನು ಮಾಡ್ತೀನಿ, ಫಸ್ಟು ಕೆಳಗಡೆ ಬಂದು ಕಸ ಎಲ್ಲ ಗುಡಿಸು ಬಾ ಗುಡಿಸಿ ಬಾಗಿಲು ತೊಳೆದು ಬಿಡ್ತೀನಿ. ಅದಾದಮೇಲೆ ಮೇಲ್ಗಡೆ ನಮ್ಮನೆ ಮೇಲ್ಗಡೆ ಹೋಗಿ ಸೊ ಅದನ್ನೆಲ್ಲ ಪೂರ್ತಿಯಾಗಿ ಮೇಲ್ಗಡೆ ರೆಡಿ ಮಾಡಿ ಬಂದು ಬಾಗಿಲನ್ನ ಆಮೇಲೆ ರಂಗೋಲಿ ಬಿಡ್ತೀನಿ. ಅಷ್ಟರಲ್ಲಿ ಸ್ವಲ್ಪ ಎಲ್ಲ ರಂಗೋಲಿ ಬಿಡೋ ಜಾಗ ಎಲ್ಲ ಆದಷ್ಟು ತೇವ ಎಲ್ಲ ಆರೋಗಿರುತ್ತೆ. ಸೊ ಅದಾದಮೇಲೆ ರಂಗೋಲಿ ಬಿಟ್ಟರೆ ಚೆನ್ನಾಗಿ ಡಾರ್ಕಾಗಿ ಕಾಣಿಸ್ತಾ ಇರುತ್ತೆ. ನೋಡ್ತಾ ಇರ್ಬೋದು ನೀವು ಎಷ್ಟೊಂದು ಡಾರ್ಕಾಗಿ ಕಾಣಿಸ್ತಾ ಇದೆ ಅಂತ ನೀಟಾಗಿ. ಅದಕ್ಕೋಸ್ಕರ ನಾನು ತೇವ ಎಲ್ಲ ಸ್ವಲ್ಪ ಒಣಗಿದ ಮೇಲೆ ರಂಗೋಲಿ ಹಾಕೋಕ್ಕೆ ಸ್ಟಾರ್ಟ್ ಮಾಡ್ಕೊತೀನಿ. ಮತ್ತು ನನಗೆ ಎರಡೆಳೆ ರಂಗೋಲಿ ಹಾಕೋದಂದರೆ ತುಂಬ ಅಂದರೆ ತುಂಬ ಇಷ್ಟ. ಹಾಗೆಯೇ ಇದನ್ನು ಎರಡೆಳೆ ಕಲಿಯೋದಕ್ಕೇ ನಾನು ತುಂಬ ಕಷ್ಟಪಟ್ಟಿದ್ದೀನಿ. ಚಿಕ್ಕವಳಿರ್ಬೇಕಾದ್ರೇ ಕಲಿತೆ. ಅದು ಯಾವ ಥರ ಕಲಿತೆ ಅಂತಂದರೆ ಸುಮ್ಮನೆ ಬಾಗಿಲು ತುಂಬ ಬಿಡ್ತಾನೆ ಇರ್ತಿದ್ದೆ, ಆದರೆ ಅದು ಬರ್ತಾನೆ ಇರಲಿಲ್ಲ. ಎರಡೆಳೆ ಎಳೆದ್ರೆ ಒಂದೆಳೆನೇ ಬರ್ತಿತ್ತು. ಸೊ ನಾನು ಚಿಕ್ಕವಳಿದ್ದಾಗ ತುಂಬ ಇಷ್ಟಪಟ್ಟು ಕಲ್ತಂಥದ್ದು ಎರಡೆಳೆ ರಂಗೋಲೆ. ಅದನ್ನು ನಾನು ಹಾಕಬೇಕಾದ್ರೆಲ್ಲ ನೆನೆಸ್ಕೋತಾ ಇರ್ತೀನಿ, ನಾನು ಯಾವ ಥರ ಕಲ್ತಿದ್ದೆ ಅಂತ ಹೇಳ್ಬಿಟ್ಟು. ನಮ್ಮ ಮನೆ ಹತ್ರ ಸ್ವಲ್ಪ ದೊಡ್ಡದಾಗಿ ಜಾಗ ಇರೋದ್ರಿಂದ ಊರಲ್ಲಿ ಅವಾಗೆಲ್ಲ ಆಮೇಲೆ ರೋಡ್ ಕೂಡ ಮಣ್ಣಿನ ರೋಡ್ ಇರ್ತಿತ್ತು. ಅವಾಗೆಲ್ಲ ತೊಪ್ಪೆ ಎಲ್ಲ ಹಾಕಿ ಸೊ ತಾರಿಸಿ ಆಮೇಲೆ ರಂಗೋಲಿ ಬಿಡ್ತಿರೋ ಬಿಡ್ತಿದ್ವಿ. ಚುಕ್ಕಿ ರಂಗೋಲಿ ಎಲ್ಲ ಹಾಕ್ತಿದ್ದೆ ಆ ಥರ, ಆದರೆ ಎರಡೆಳೆ ರಂಗೋಲಿ ಮಾತ್ರ ಬರ್ತಾನೆ ಇರಲಿಲ್ಲ ನಾನು ಎಷ್ಟೇ ಟ್ರೈ ಮಾಡಿದ್ರು. ಆಮೇಲೆ ಆಮೇಲೆ ಸೊ ಬಾಗಿಲು ತುಂಬ ಬಿಟ್ಕೊಂಡು ಹೋಗ್ತಿದ್ದೆ, ಬರಲಿ ಕಲಿಬೇಕು ಕಲಿಬೇಕು ಅಂತ. ಸೊ ಅದು ತುಂಬ ಸಲ ನಾನು ಪ್ರಯತ್ನ ಮಾಡಿದ್ಮೇಲೆ ನನಗೆ ಎರಡೆಳೆ ರಂಗೋಲಿ ಬಂದಿದ್ದು. ಆದರೆ ತುಂಬ ದೊಡ್ಡದಾಗೆಲ್ಲ ನನಗೆ ಎರಡೆಳೆ ರಂಗೋಲಿ ಹಾಕಕ್ಕೆ ಬರೋದಿಲ್ಲ. ಸೊ ಚಿಕ್ಕ ಚಿಕ್ಕದಾಗೇ ಹಾಕ್ತೀನಿ, ಆದರೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ ಆ ರಂಗೋಲಿಗಳು. ಮತ್ತು ಹಾಗೆಯೇ ನಮ್ಮ ಭಾವವ್ರು ಇವತ್ತು ಇದಾ ಏನು ಕ್ರಿಕೆಟ್ ಆಡ್ತಾಯಿದ್ರು. ಯಾಕೆ ಅಂತಂದರೆ ಅವ್ರ ಕಂಪನಿಯಲ್ಲಿ ಟೂರ್ನಮೆಂಟ್ ಇದೆ, ಕ್ರಿಕೆಟ್ ಟೂರ್ನಮೆಂಟು. ಸೊ ಅಲ್ಲೂ ಕೂಡ ಪ್ರಾಕ್ಟೀಸ್ಗೆ ಹೋಗ್ತಿರ್ತಾರೆ. ಹಾಗೆಯೇ ಇವತ್ತು ಬೆಳಿಗ್ಗೆ ಬೇಗ ಎದ್ದಿದ್ರು ಅಂದ್ಬಿಟ್ಟು ಮೋನಿ ಮತ್ತು ಅವರು, ಹಾಗೆಯೇ ನಮ್ಮ ಎದುರುಗಡೆ ಮನೆ ಹುಡುಗ ಗಣಿ ಅಂತ ಇದ್ದಾರೆ, ಅವರು ಎಲ್ಲರೂ ಸೇರ್ಕೊಂಡು ಇವತ್ತು ಕ್ರಿಕೆಟ್ ಕೂಡ ಆಡ್ತಾಯಿದ್ರು. ಹೊಸ್ಲಿಗೆ ಅರಿಶಿನ ಕುಂಕುಮ ಎಲ್ಲ ಇಟ್ಟು ರಂಗೋಲಿ ಎಲ್ಲ ಹಾಕಾಗಿತ್ತು. ಹೂವು ಒಂದು ಇಟ್ಟಿರಲಿಲ್ಲ. ಸೊ ಇವಾಗ ಹೂವನೂ ಇಟ್ಬಿಡೋಣ ಅಂಥೇಳಿ ಹೂವು ಎಲ್ಲ ಇಡ್ತಾಯಿದ್ದೀನಿ. ಆ ಹೂವು ಎಲ್ಲ ಇಟ್ಮೇಲೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಹೊಸ್ಲು ಅಲ್ವಾ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ನನಗೆ ಆ್ಯಕ್ಚುಲಿ ಇದು ಡೈಲಿ ರೊಟೀನ್ ಆಗಿರೋದ್ರಿಂದ ನನಗೇನು ಬೇಜಾರಾಗಲ್ಲ ಮಾಡೋದಕ್ಕೆ. ಡೈಲಿ ಇದೇ ಕೆಲಸ ಅಂತಂದ್ರೂ ಖುಷಿ ಕೊಡುತ್ತೆ ಈ ಕೆಲಸಗಳೆಲ್ಲ. ಯಾಕೆ ಅಂತಂದರೆ ಲಾಸ್ಟಲ್ಲಿ ಒಂಥರ ಡೆಕೋರೇಷನ್ ಥರ ಅಲ್ವಾ, ಲಾಸ್ಟಲ್ಲಿ ಎಲ್ಲ ಆದಮೇಲೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇರುತ್ತಲ್ಲ, ಇಷ್ಟ ಆಗುತ್ತೆ. ಸೊ ನೋಡಿ ಹೊಸ್ಲೆಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಅಮ್ಮು ಇವತ್ತು ಫುಲ್ಲು ವೀಡಿಯೋ ಮಾಡಿಕೊಟ್ಟಿರೋದು ನನಗೆ ಅಮ್ಮು. ನನ್ನ ವ್ಲಾಗಿಗೆ ಮೋನಿ ಆಟ ಆಡ್ತಾ ಇದ್ನಲ್ಲ, ಸೊ ಅವನು ಇರಲಿಲ್ಲ, ಅವಳೇ ಎಲ್ಲ ವೀಡಿಯೋನೂ ಮಾಡಿಕೊಟ್ಲು. ಹಾಗೆಯೇ ಎಲ್ಲ ಆದಮೇಲೆ ಟೆರೆಸ್ ಮೇಲ್ಗಡೆ ಹೋಗಿ ಕಾಫಿ ತೊಗೊಂಡು ಆರಾಮಾಗಿ ಕಾಫಿ ಕುಡಿತಾ ಇದ್ದೆ ಇವತ್ತು. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ಇವತ್ತಿನ ದಿನ ನನಗೆ. ಡೈಲಿ ಹಿಂಗೆ ಹೋಗುತ್ತಾ ಏನು ನಂಗೆ ನಿಜವಾಗ್ಲೂ ಗೊತ್ತಿಲ್ಲ, ಆದರೆ ಇವತ್ತಿನ ದಿನ ಇವತ್ತಿನ ಕ್ಷಣಕ್ಕೆ ತುಂಬ ಚೆನ್ನಾಗಿತ್ತು. ಮೇಲ್ಗಡೆ ಸೂರ್ಯ ಕೂಡ ಆವಾಗಲೇ ಫಸ್ಟ್ ನಾನು ತೋರ್ಸಿ ಬಂದಿದ್ನಲ್ಲ ಮೇಲ್ಗಡೆ ಫಸ್ಟು ತೋರಿಸಿದ್ನಲ್ಲ, ಆವಾಗ ಇನ್ನೂ ಸೂರ್ಯ ಹುಟ್ಟಿರೋದು ಕಾಣಿಸ್ತಾ ಇರಲಿಲ್ಲ. ಸೊ ಇವಾಗ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಸೂರ್ಯ ಕೂಡ. ಮತ್ತು ಹಾಗೆಯೇ ಇದು ಟೆರೆಸ್ ಫುಲ್ಲು ಮೊನ್ನೆ ಎಲ್ಲ ತೊಳೆದು ಕ್ಲೀನ್ ಮಾಡಿದ್ವಿ. ಇಲ್ಲೆಲ್ಲ ಸೌದೆ ಇತ್ತಂತ ಅದನ್ನು ಕೂಡ ಎಲ್ಲ ಜೋಡಿಸ್ಕೊಂಡಿದ್ದಾರೆ ನಮ್ಮ ಅತ್ತೆನೇ. ಮತ್ತು ನಾವು ಸೌದೆ ಎಲ್ಲ ಏನಕ್ಕೆ ಇಟ್ಟಿದ್ದೀವಿ ಅಂತಂದರೆ ಇಲ್ಲಿ ನಾವು ಬಾಯ್ಲರ್ ಇಟ್ಟಿದ್ದೀವಿ. ನಮಗೆ ತುಂಬ ಜನ ಇರೋದ್ರಿಂದ ನೀರು ಸಾಕಾಗೋದಿಲ್ಲ. ಸೊ ಸೋಲಾರಲ್ಲಿ ಬರೋದು ಗೀಝರ್ ಇದೆ, ಬಟ್ ಅದು ಸ್ವಲ್ಪ ಹೊತ್ತು ಗ್ಯಾಪ್ ಕೊಡಬೇಕು ಅದು ಅದರಲ್ಲಿ ಕಾಯೋದಕ್ಕೆ ನೀರು. ಸೊ ಅದಕ್ಕೆ ನಾವೇನು ಮಾಡ್ತೀವಿ, ಬೆಳಿಗ್ಗೆ ಟೈಮು ಸ್ನಾನ ಮಾಡೋರು ತುಂಬ ಜನ ಇದ್ದರೆ ಈ ಥರ ಬಾಯ್ಲರಲ್ಲಿ ನೀರನ್ನ ಕಾಯಿಸ್ಬಿಡ್ತಾರೆ ನಮ್ಮ ಅತ್ತೆ ಹೋಗಿ. ಡೈಲಿ ಅವ್ರ ರೊಟೀನ್ ಕೆಲಸ ಇದು, ನಾವು ಯಾರೂ ನೀರು ಕಾಯಿಸೋದಕ್ಕೆ ಹೋಗೋದಿಲ್ಲ, ಅವರೇ ನೀರು ಕಾಯಿಸೋ ಅಂಥದ್ದು. ಸೊ ಅವ್ರು ನೀರು ಕಾಯಿಸಿ ಒಂದು ಹಾಫ್ ಆನ್ ಅವರ್ಗೆಲ್ಲ ಸೊ ಒಬ್ಬರಾದ್ಮೇಲೆ ಒಬ್ಬರು ಸ್ನಾನಕ್ಕೆ ಅಂತ ಹೊರಟ್ಬಿಡ್ತೀವಿ. ಯಾಕೆಂತಂದರೆ ಪ್ರತಿಯೊಬ್ಬರೂ ಕೆಲ್ಸಕ್ಕೆ ಹೋಗ್ತೀವಿ ನಾವು, ಯಾರೂ ಮನೇಲಿ ಇರೋದಿಲ್ಲ. ಹುಡುಗರು ಸ್ಕೂಲ್ಗೆ ಹೋಗ್ತಾರೆ, ನಮ್ಮ ಅತ್ತೆ ಒಬ್ಬರೇ ಇರ್ತಾರೆ ಮನೇಲಿ. ಸೊ ಅದಕ್ಕೆ ಏನು ಮಾಡ್ತಾರೆ, ಬೆಳಿಗ್ಗೆನೇ ನೀರೊಲೆ ಗುರಿ ಹಾಕ್ಬಿಡ್ತಾರೆ ಈ ಥರ.
ಸೊ ಅದೆಲ್ಲ ಆದಮೇಲೆ ಮನೆಗೆ ಬಂದು ಕಸ ಎಲ್ಲ ಗುಡಿಸಿ ಎಲ್ಲ ಕ್ಲೀನ್ ಮಾಡಿಕೊಂಡೆ ಸ್ವಲ್ಪ. ಆಮೇಲೆ ಇನ್ನೇನು ನಮ್ಮ ಹಸ್ಬೆಂಡು ಕೂಡ ಕೆಲ್ಸಕ್ಕೆ ಹೊರಡೋ ಟೈಮ್ ಆಯಿತು, ಅದಕ್ಕೆ ಅವ್ರಿಗೆ ಸ್ವಲ್ಪ ಲೇಟ್ ಆಗಿಬಿಡುತ್ತಲ್ವ ಅಂತೇಳಿ ರೊಟ್ಟಿ ಹಾಕ್ಕೊಟ್ಬಿಡೋಣ ಅಂತ ಹಾಕ್ಕೊಡ್ತಾ ಇದ್ದೆ. ಇಲ್ಲ ಅಂತಂದರೆ ಆ ರೊಟ್ಟಿನ ನಮ್ಮ ಅಕ್ಕನೇ ಹಾಕೋವಂಥದ್ದು, ನಾನೇನು ಅಷ್ಟೊಂದು ಹಾಕೋಕ್ಕೆ ಹೋಗೋದಿಲ್ಲ. ಸೊ ಇವಾಗಲೇ ನಾನು ರೊಟ್ಟಿ ಹಾಕೋದನ್ನ ಕಲ್ತಿರೋದು. ಫಸ್ಟೆಲ್ಲ ಬರ್ತಿರ್ಲಿಲ್ಲ ರೊಟ್ಟಿ ಹಾಕೋದಕ್ಕೆ, ಯಾಕೆಂದರೆ ಈ ಥರ ಹೆಂಚಿನ ಮೇಲೆ ಬಳಿಬೇಕಿತ್ತಲ್ಲ, ಸೊ ಎಲ್ಲಿ ಕೈ ಸುಟ್ಕೊಂಡ್ಬಿಡ್ತೀನೋ ಅಂತ ನಾನು ಸುಡ್ತಾನೆ ಇರಲಿಲ್ಲ. ಇವಾಗ ಇವಾಗ ಸೊ ಕಲ್ತ್ಕೊಂಡೆ ರೊಟ್ಟಿ ಹಾಕೋಂಥದ್ದನ್ನು. ಸೊ ಇದನ್ನೊಂದು ಎರಡು ಮೂರು ನಿಮಿಷ ಬಿಟ್ಟರೆ ಸಾಕು, ಚೆನ್ನಾಗೇ ರೋಸ್ಟ್ ಆಗಿರುತ್ತೆ. ಅದಾದಮೇಲೆ ನೀಟಾಗಿ ಸ್ವಲ್ಪ ನೋಡಿಕೊಂಡು ನಾವು ಎತ್ಕೊಂಡ್ರೆ ಆಗುತ್ತೆ. ಆದರೆ ಯಾಕೋ ಇವತ್ತು ರೊಟ್ಟಿನೇ ಎದ್ದೇಳ್ತಿರ್ಲಿಲ್ಲ, ಯಾಕಂತ ಗೊತ್ತಿಲ್ಲ. ಇಷ್ಟೊಂದು ಸರ್ಕಸ್ ಮಾಡೋ ಅವಶ್ಯಕತೆಯೇ ಇಲ್ಲ ರೊಟ್ಟಿ ಎತ್ತೋದಕ್ಕೆ. ಚೆನ್ನಾಗದು ಬೆಂದಿದ್ದರೆ ಬೇಗನೆ ಎತ್ಕೊಂಡ್ಬಿಡ್ಬೋದು. ಆದರೆ ಯಾಕೆ ಆಗ್ತಾಯಿರಲಿಲ್ಲ ಅಂತ ಗೊತ್ತಾಗಲಿಲ್ಲ. ಸ್ವಲ್ಪ ಕಿತ್ತೋಗೋ ಥರನೂ ಆಗ್ತಾಯಿತ್ತು. ಫಸ್ಟ್ ಒಂದು ಹಾಕ್ದೆ, ಅದು ಸ್ವಲ್ಪ ಕಿತ್ತು ಹೋಯಿತು. ಆಮೇಲೆ ಇದು ಬೇರೆದು ಹಾಕಿದ್ಮೇಲೆ ಸ್ವಲ್ಪ ಚೆನ್ನಾಗಿ ಬಂತು. ಒಂದೊಂದು ಸಲ ಏನಾಗುತ್ತೆ, ತುಂಬ ಚೆನ್ನಾಗಿ ಬರುತ್ತೆ. ಕೆಲವೊಂದು ಸಲ ಏನಾದರೂ ತೆಳ್ಳಗೆ ಬಳ್ದ್ಬಿಟ್ರೆ ನಾವು ಬಳಿಬೇಕಾದ್ರೆ ಅದು ಏನಾಗುತ್ತೆ, ಚೆನ್ನಾಗಿ ಬೆಂದ್ಬಿಟ್ಟು ಸ್ವಲ್ಪ ಕ್ರಿಸ್ಪಿ ಥರ ಆಗಿಬಿಟ್ಟಿರುತ್ತಲ್ಲ, ಆವಾಗ ಒಂದು ಸ್ವಲ್ಪ ಕಿತ್ತೋದಂಗೆ ಆಗುತ್ತೆ. ಸೊ ಇಲ್ಲ ಸ್ವಲ್ಪ ಮೀಡಿಯಮಾಗಿ ಮಂದಕ್ಕೆ ಹಾಕಿದ್ರೆ ನಾವು ತುಂಬ ಚೆನ್ನಾಗೇ ಆಗುತ್ತೆ ರೊಟ್ಟಿ. ನೋಡಿದ್ರಿ ಅಲ್ವಾ, ಸ್ವಲ್ಪ ಲಾಸ್ಟಲ್ಲಿ ಕಿತ್ತೋಗ್ಬಿಡ್ತು. ಆ ಥರ ಅಲ್ಲೇನಾದ್ರು ತೆಳ್ಳಗಾಗಿದ್ದರೆ ಕ್ರಿಸ್ಪಿಯಾಗಿ ಸಾ ಕೆಲವೊಂದು ಸಲ ಆ ಥರ ಕಿತ್ತೋಗ್ಬಿಡುತ್ತೆ ರೊಟ್ಟಿ, ಇಲ್ಲಾಂತಂದರೆ ತುಂಬಾ ಚೆನ್ನಾಗಿ ಬರುತ್ತೆ. ಸೊ ಇದಿಷ್ಟು ಇವತ್ತಿನ ನನ್ನ ಲಾಗ್ ಆಗಿತ್ತು. ನನ್ನ ರುಟೀನ್ ಕೆಲಸಗಳನ್ನ ಸೇರಿಸಿ ಕೂಡ ಲಾಗ್ನ ಮಾಡಿದ್ದೀನಿ ಇವತ್ತು. ಯಾರಿಗೆಲ್ಲ ಈ ಲಾಗ್ ಇಷ್ಟ ಆಗುತ್ತೆ ಪ್ಲೀಸ್ ಒಂದು ಲೈಕ್ ಕೊಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ತೀನಿ. ಹಾಗೆ ಪ್ರತಿಯೊಬ್ಬರೂ ಇದೇ ಥರ ನನಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಕೂಡ ಕೇಳ್ಕೊಳ್ತೀನಿ. Thank you.